ಸುಮಾರು ಒಂದು ಏಳು ವಯಸ್ಸಿರಬೇಕು. ನಮ್ಮಪ್ಪನ ಸುಮ್ಮನೆ ಕೇಳಿದೆ, ಅಪ್ಪ ಈ ಮರ್ಡರ್ ಅಂದ್ರೆ ಏನು ಅಂತ. ನಮ್ಮಪ್ಪ ಎದ್ದೋಗಿ ರೋಡಲ್ಲಿ ಹೋಗ್ತಾರೆ, ಒಂದ್ ತಲೆನ ಕಚ್ಚಾಕಂತ ಕಟ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಹೇಳ್ದ, ಮಗನೇ <laughs> ಇದೇ ಕಣ ಮರ್ಡರ್ ಅಂದ್ರೆ ಅಂತ. ಇಂಥ ವೀರಭೂಮಿಲಿ
ನರ್ಕ ನೋಡ್ಬೇಕಂದ್ರೆ ಸಾಯ್ಲೇಬೇಕು ಅಂತ ಏನಿಲ್ಲ.
ಕೆಲವು ಹುಡುಗಿರು ಮಾಡೋ ರೀಲ್ಸ್ ನ ನೋಡ್ರೆ ಸಾಕು.
ನಾನು ನಮ್ ತಾತನ್ ತರ ದೊಡ್ಡ ಆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿದೀನಿ.
ಹೌದಾ? ನಿಮ್ ತಾತ ಆಕ್ಟರ್ ಆಗಿದ್ರಾ?
ಇಲ್ಲ, ಅವರು ಅನ್ಕೊಂಡಿದ್ರು ಅಷ್ಟೇ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದೆಲ್ಲ ಮನೆ ಕಳಿಸ್ತೀನಿ.
ಬಾರೆ ನಂದಿನಿ ಗೋಬಿ ತಿನ್ಸ್ತೀನಿ,
ಬೇ ಬೇ ಬೇಡ,
ಬಾರೆ ನಂದಿನಿ ಬ್ಯಾಂಗ್ಳೂರ್ ತೋರಿಸ್ತೀನಿ,
ಓ ಬೇಡ ಓ ಬೇಡ,
ಬಾರೆ ನಂದಿನಿ ಪೇಡ ತಿನ್ಸ್ತೀನಿ,
ಬೇ ಬೇ ಬೇಡ,
ಬಾರೆ ನಂದಿನಿ ಪಿಕ್ಚರ್ ತೋರಿಸ್ತೀನಿ,
ಓ ಬೇಡ ಓ ಬೇಡ.
ಇಂಗ್ಲಿಷು ನೀನು ಕಲಿಬೇಕು, ಇಲ್ಲಂದ್ರೆ ಐ ಟಿಲಿ ಕಷ್ಟ ಆಗುತ್ತೆ.
ಸರ್ ನಾನು ಕನ್ನಡ ಮೀಡಿಯಂ ನಲ್ಲೋದೆ, ಅದಕ್ಕೆ ನನ್ನ ಇಂಗ್ಲಿಷ್ ಅಷ್ಟಕ್ಕಷ್ಟೇ. I can try, I can talk, but what I speak is butler English.
ನಾನು ನಂದಿನಿ, ಬೆಂಗಳೂರು ಬಂದೀನಿ,
ಪಿಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ.
ನನ್ನ ಮೂಲೆನ ನದ ಧರ್ಮಗು ಅನಸ್ ಬೆಂದಿರಡಿಯ
ಗ್ಲಾಸ್ ಎನ್ನ
ಗೊತ್ತಿಲ್ಲ ನಿಂಗೆ? ಅವು ನನ್ನ ಎನ್ನನಿ ಹೆಂಗ್ ಕೇರಡಲ ನಟ್ಟದೆ ಕೇಂದ್ರ ಅಭ್ಯಾಸ ಕೈ ಬಂತೆ.
ಗಗನ, ಅವನಿಗೆ ಡಿಂಪಲ್ ಇದೆ, ಅವನಿಗೆ ರಾಗಿ ಮುದ್ದೆನೂ ಮಾಡಕ್ ಬರುತ್ತೆ, ಕೋರಿ ರೊಟ್ಟಿನೂ ಮಾಡಕ್ ಬರುತ್ತೆ. First day first show ticket ತಗೊಂಡ್ ನೋಡ್ತಾನೆ, ಏನ ಹೈಟ್ ಒಂದ್ ಇಲ್ಲ. ಈಗ ನೀನ್ ಡಿಂಪಲ್ ನೋಡ್ಬೇಕಾ? ಬಾಯ್ಲಿ. Ready, three two one.
ನಾವು ವರ್ಕೌಟ್ ಮಾಡ್ತಿದ್ದೀವಿ. ಹಿಂಗ್ ಹೋಗ್ತಿದ್ರೆ ಇಷ್ಟರ ತನಕ ಮಲೇಷ್ಯಾನೇ ಹೋಗಿ ರೀಚ್.
ಡಿಗ್ರಿ ಹೋದ ಅಲ್ಲಿ ಅಂದರೆ ನಾನು ತುಂಬ ತಮಾಷೆ ಮಾಡುವವರು. ನಾನು ಓದೋದ್ರಲ್ಲಿ ಸ್ವಲ್ಪ ಹಿಂದೆ, ಓದೋ ಸ್ವಲ್ಪ ಅಲ್ಲ, ತುಂಬ ಹಿಂದೆ ನಾನು. ಪ್ರೈಮರಿಯಲ್ಲಾಗಲಿ, ಹೈಸ್ಕೂಲಲ್ಲೇ ಆಗಲಿ, ಪಿ ಯು ಸಿಯಲ್ಲೇ ಆಗಲಿ ನಾನು ಸ್ಟೇಜ್ ಹತ್ತದವನೆಲ್ಲ. ಒಂದು ಸಲ ಸ್ಟೇಜ್ ಹತ್ತಿದ್ದೆ. ನನ್ನ ಕ್ಲಾಸಿದ ಮಕ್ಕಳೆಲ್ಲ ಸೇರಿಕೊಂಡು ಎಲ್ಲ ಡ್ಯಾನ್ಸ್ ಮಾಡೋಕೆ ಹೋಗಿದ್ದೆ. ಅದರಲ್ಲಿ ಸ್ಟೇಜಿಗೆ ಹತ್ತದವ ನಾನು. ಹೀಗೆ ತಲೆ ತಗ್ಸಿದ, ಸಾಂಗ್ ಮುಗಿಯೋ ತನಕ ತಲೆ ಎತ್ತಲೇ ಇಲ್ಲ. ಫೋಟೋಗ್ರಾಫರ್ ಕಾಯ್ತಿದ್ದ, ನಾನು ಯಾನ್ ಯಾವಾಗ ತಲೆ ಎತ್ತೀನಿ ಫೋಟೋ ತೆಗಿತೀನಿ ಫೋಟೋ. ಅವ್ನು ಫೋಟೋ ತೆಗಿ ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಫೋಟೋಗ್ರಾಫರ್, ನೀನು ಒಂದು ಸಲ ತಲೆ ಎತ್ತಿದ್ರೆ ನಾನು ಫೋಟೋ ತೆಗಿತಿದ್ನ ಅಂತ.